ಈ ವ್ಯಕ್ತಿಯ ಹೆಸರು ಕೇಳಿದ್ರೆ ಜನ ಭಕ್ತಿಯಿಂದ ನಮಿಸ್ತಾರೆ. ಬೇರೆ ಬೇರೆ ಆಲ್ಬಮ್ ಸಾಂಗ್ಗಳ ಮೂಲಕ ಗುಣಗಾನ ಮಾಡ್ತಾರೆ. ಅಷ್ಟಕ್ಕೂ ಈ ಹುಡುಗ ಮಾಡಿದ್ದಾದ್ರೂ ಏನು? ಜನ ಯಾಕೆ ಹುಚ್ಚೆದ್ದು ಇವನ ಹಿಂದೆ ಬಿದ್ದಿದ್ದಾರೆ? ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಕೇವಲ 20ರಿಂದ 25 ವರ್ಷದ ಒಬ್ಬ ಯುವಕನಿಗೆ ಸಿಕ್ಕಿರೋ ಪಾಪ್ಯುಲಾರಿಟಿ, ಆತನಿಗಿರೋ ಜನ ಬೆಂಬಲ, ಆತನ ಮ್ಯಾನರಿಸಮ್, ಜನರು ಆತನಿಗೆ ತೋರಿಸೋ ಭಕ್ತಿ, ಗೌರವ ಇದೆಲ್ಲವನ್ನು ನೋಡಿದ್ರೆ ವಾರೆವ್ವಾ ಅನಿಸದೇ ಇರದು. ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿದ್ರೂ ಇವರದ್ದೇ ಸುದ್ದಿ, ಇವರದ್ದೇ ಸದ್ದು. ಹಾಗಾದರೆ ಯಾರಿವನು ಮಲ್ಲಿಕಾರ್ಜುನ ಮುತ್ಯ? ಮೂಲತಃ ಯಾದಗಿರಿ ಜಿಲ್ಲೆಯ ಶಹಾಪುರದ ಮೊಹಲ್ಲಾ ರೋಜಾ ಅನ್ನೋ ಒಂದು ಚಿಕ್ಕ ಊರಿಂದ ಬಂದ ಮಲ್ಲಿಕಾರ್ಜುನ ಉತ್ತರ ಕನ್ನಡದ ಜನರಿಗೆ ಮಲ್ಲಿಕಾರ್ಜುನ ಮುತ್ಯ ಆಗಿದ್ದೇ ವಿಶೇಷ. ಯಾಕೆಂದರೆ ಪವಾಡ ಮಾಡುವವರನ್ನ ನಡೆದಾಡುವ ದೇವರು ಅಂತ ಜನ ಯಾರನ್ನು ನಂಬಿರುತ್ತಾರೋ ಅಂಥವರಿಗೆ ಪ್ರೀತಿ ಮತ್ತು ಗೌರವದಿಂದ ಮುತ್ಯ ಅಂತ ಕರೀತಾರೆ. ಕೇವಲ 20-25ರ ಆಸುಪಾಸಿನ ಯುವಕನಿಗೆ ಈ ಗೌರವ ಸಿಕ್ಕಿದ್ದೇ ನಿಜಕ್ಕೂ ಅಷ್ಟು ಸುಲಭವಲ್ಲ. ಅದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಮಲ್ಲಿಕಾರ್ಜುನ ಮುತ್ಯ ಅವರ ತಂದೆ ಹನುಮಂತರಾಯ ಮುತ್ಯ. ಹೌದು, ಹನುಮಂತರಾಯ ಮುತ್ಯ ಭವಿಷ್ಯವಾಣಿ ನುಡಿಯೋದರ ಜೊತೆಗೆ ಕಷ್ಟ ಅಂತ ಬರೋ ಜನರಿಗೆ ಸ್ಪಂದಿಸಿ ಸಾಕಷ್ಟು ಪ್ರಖ್ಯಾತಿಯನ್ನು ಹೊಂದಿರುತ್ತಾರೆ. ಆದರೆ ಈಗ ಸೋಷಿಯಲ್ ಮೀಡಿಯಾ ಇಷ್ಟರ ಮಟ್ಟಿಗೆ ಬೆಳೆದಿರೋದಿಲ್ಲ. ಆದರೆ ಇದೆಲ್ಲವೂ ತೆರೆಮರೆಯಲ್ಲೇ ಉಳಿದು ಹೋಗಿರುತ್ತೆ. ಆದರೆ ಹನುಮಂತರಾಯ ಮುತ್ಯರ ಮರಣದ ನಂತರ ಅವರ ಎರಡನೇ ಮಗನಾದ ಮಲ್ಲಿಕಾರ್ಜುನ ಮುತ್ಯ ಅಪ್ಪನ ಹಾದಿಯಲ್ಲೇ ಸಾಗಿ ಭವಿಷ್ಯಗಳನ್ನು ನುಡಿಯುತ್ತಾ ಕಷ್ಟ ಅಂತ ಬಂದವರಿಗೆ ಸ್ಪಂದಿಸಿ ಈಗ ಅಪ್ಪನಂತೆ ಬೆಳೆದು ನಿಂತಿದ್ದಾರೆ. ಪುಟ್ಟ ಗ್ರಾಮವಾಗಿದ್ದ ಮೊಹಲರಾಜಹಳ್ಳಿ ಇದೀಗ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಕಾರಣ ಇಷ್ಟೇ, ಮಲ್ಲಿಕಾರ್ಜುನ ಮುತ್ಯಾರ ಭವಿಷ್ಯವಾಣಿ, ಭಕ್ತರಿಗೆ ಸಿಕ್ಕಿರುವ ಅವರ ಸಹಾಯ, ಸಹಕಾರ, ಸಾಂತ್ವನ. ಜೊತೆಗೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಮುತ್ಯಾರ ಮಠಕ್ಕೆ ಬಂದು ಹೋಗ್ತಿರುವುದು ವಿಚಿತ್ರ ಅನ್ನಿಸಿದರೂ ನಂಬಲೇಬೇಕಾದ ಸತ್ಯ. ಈ ಮಠದ ಮತ್ತೊಂದು ವಿಶೇಷ ಅಂದರೆ ಹಗಲು ರಾತ್ರಿ ಅನ್ನದೇ ಬರೋ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರಂತೆ. ಇದು ಕೂಡ ಮಲ್ಲಿಕಾರ್ಜುನ ಮುತ್ಯ ಎಷ್ಟು ಬೆಳೆಯಲು ಕಾರಣ ಆಗಿರಬಹುದು. ಒಟ್ಟಿನಲ್ಲಿ ಜನ ಮರಳೋ ಜಾತ್ರೆ ಮರಳೋ ಗೊತ್ತಿಲ್ಲ, ಸಿಕ್ಕ ಅವಕಾಶ ಬಳಸಿಕೊಂಡರೆ ಸಾಧನೆಗೆ ಏಣಿ ಇದ್ದಂತೆ ಅನ್ನೋದಕ್ಕೆ ಮಲ್ಲಿಕಾರ್ಜುನ ಮುತ್ಯಾರವರೇ ಸಾಕ್ಷಿ. ಅವರ ಕೆಲವೊಂದು ವರ್ತನೆಗಳು ವಿಚಿತ್ರ ಅನ್ನಿಸಿದ್ರು ಜನ ಅವರನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದರೆ ಅದನ್ನು ನಂಬೋದು ಬಿಡೋದು ಅವರವರ ಭಕ್ತಿ ಭಾವ ನಂಬಿಕೆಗಳಿಗೆ ಬಿಟ್ಟಿದ್ದು.